ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಸೂಪರಾಗಿರೋ ಅಂತಹ ಒಂದು ಟಿಪ್ಸ್ ತಂದಿದ್ದೀನಿ. ಆ ಟಿಪ್ಸ್ ಏನಪ್ಪ ಅಂತ ಅಂದರೆ, ಇವಾಗ ಅಕ್ಕಿಗಳಲ್ಲಿ ಬೇಗ ಹುಳ ಆಗಿಬಿಡುತ್ತೆ, ಏನು ಮಾಡೋದು, ಅದೇ ಒಂದು ತಲೆನೋವು ಆಗಿಬಿಟ್ಟಿರುತ್ತೆ. ಆ ಅಕ್ಕಿನಲ್ಲಿ ಹುಳ ಆಗದೆ ಇರೋ ಥರ ಹೆಂಗೆ ನಾವು ಅದನ್ನು ರೆಡಿ ಮಾಡಬೇಕು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಒಂದು ಸ್ವಲ್ಪ ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ, ಸ್ವಲ್ಪ ವೇಸ್ಟ್ ಪೇಪರು. ಮನೇಲಿ ಹೆಂಗೂ ವೇಸ್ಟ್ ಆಗಿರೋಂಥ ಪೇಪರ್ ಇದ್ದೇ ಇರುತ್ತೆ. ಈಗ ನಿಮ್ಗೆ ಪೇಪರ್ ಇಲ್ಲ ಅಂತ ಅಂದ್ರೂ ಸ್ವಲ್ಪ ವೈಟು ಬಟ್ಟೆ ಇರುತ್ತೆ ನೋಡಿ ವೇಸ್ಟು, ಅದನ್ನಾದ್ರೂ ತಗೋಬೋದು. ನೋಡಿ, ಇದು ವೈಟ್ ಪೇಪರ್ನ ಈ ಥರ ಫೋಲ್ಡ್ ಮಾಡಿ, ಡಬಲ್ ಫೋಲ್ಡ್ ಮಾಡಿ, ಇದಕ್ಕೆ ನಾನು ಸ್ಫಟಿಕ ಕಲ್ಲು, ಸ್ಫಟಿಕ ಕಲ್ಲು ನಿಮಗೆ ಗಂದಿಗೆ ಅಂಗಡಿನಲ್ಲೂ ಸಿಗುತ್ತೆ. ಅದು ತುಂಬ ದಪ್ಪ ದಪ್ಪ ತಗೋಬೇಡಿ, ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕದಿರೋದನ್ನೇ ತಗೊಳ್ಳಿ. ನಾನು ಮೊನ್ನೆ ಒಂದು ತರಕ್ಕೆ ಹೋಗಿದ್ದೆ, ಅವರು ತುಂಬ ದಪ್ಪ ಕಲ್ಲಿಲ್ಲ ಅಂದ್ಬಿಟ್ಟು ಪುಡಿ ಥರ ಇರೋದನ್ನೇ ಕೊಟ್ಟಿದ್ದರು. ಅದನ್ನು ಒಂದು ಸ್ವಲ್ಪ ಮೀಡಿಯಮ್ ಆಗಿರೋ ಅಂಥದ್ದು ಸ್ಫಟಿಕ ಕಲ್ಲನ್ನ ಈ ಥರ ಪೇಪರ್ನ ಫೋಲ್ಡ್ ಮಾಡಿ ಅದರೊಳಗಡೆ ಹಾಕ್ಬಿಡಿ. ಅದರೊಳಗಡೆ ಹಾಕ್ಬಿಟ್ಟು ಕ್ಲೀನಾಗಿ ಪ್ಯಾಕ್ ಮಾಡಿ, ಅದನ್ನು ಪ್ಯಾಕ್ ಮಾಡಿ ಈ ಥರ ರಬ್ಬರ್ ಬೆಂಡ್ ಹಾಕಬೇಕು. ಈ ಥರ ಮಾಡೋದ್ರಿಂದ ಅಕ್ಕಿನಲ್ಲಿ ಎಷ್ಟೇ ದಿನ ಇಟ್ಟರೂ ಅಕ್ಕಿ ಹುಳ ಆಗೋದಿಲ್ಲ. ಈಗ ಕೆಲವ್ರಿಗೆ ಒಂದೇ ಸಮಸ್ಯೆ ಆಗಿರುತ್ತೆ, ನಾವು ಎಷ್ಟು ಸತಿ ಕ್ಲೀನ್ ಮಾಡಿ ಇಟ್ಟರೂ ಈ ಕಪ್ಪು ಹುಳಗಳಾಗ್ತವೆ ನೋಡಿ. ಅದರಲ್ಲೂ ತುಂಬ ಜಾಸ್ತಿ ಅಂದ್ರೇ ಕಪ್ಪು ಹುಳನೇ ಅಕ್ಕಿನಲ್ಲಿ ಆಗೋದು. ಹಾಗಾಗಿ ನಾವು ಆ ಕಪ್ಪು ಹುಳನ ಓಡಿಸೋದಕ್ಕೆ ಈ ಥರ ಐಡಿಯಾ ಮಾಡ್ಕೋಬೇಕು ನಾವು. ಇದನ್ನು ಇಡೋದ್ರಿಂದ ಅಕ್ಕಿನಲ್ಲಿ ಎಷ್ಟೇ ದಿನ ಇಟ್ಟರೂ ಅಕ್ಕಿ ಹುಳ ಆಗೋದಿಲ್ಲ. ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ನಾನು ನಮ್ಮನೆಯಲ್ಲೂ ನಾವು ಇದೇ ಥರನೇ ಮಾಡೋದು. ಯಾವಾಗಲೂ ನಾನು ಅಕ್ಕಿ ಡಬ್ಬದಲ್ಲಿ ಇದನ್ನು ಹಾಕಿ ಇಟ್ಟಿರ್ತೀನಿ. ಹಾಗಾಗಿ ನಮ್ಮ ಮನೆಯಲ್ಲಿ ಅಕ್ಕಿ ಹುಳ ಆಗೋದಿಲ್ಲ. ನೋಡಿ, ಈ ಥರ ರಬ್ಬರ್ ಬೆಂಡು ಎರಡು ಸೈಡು ಹಾಕಬೇಕು, ಒಂದು ಸೈಡ್ ಹಾಕಬೇಡಿ, ಎರಡು ಸೈಡ್ ಹಾಕ್ಕೊಳ್ಳಿ. ಮತ್ತು ಅಡ್ಡ ಒಂದು ಮತ್ತು ಉದ್ದ ಒಂದು, ಈ ಥರ ಎರಡೆರಡು ಸೈಡಲ್ಲಿ ರಬ್ಬರ್ ಬೆಂಡ್ ಹಾಕಿ ನೀವು. ನೋಡಿ, ನಾನು ಒಂದು ನಾಲ್ಕೈದನ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಂಡು ನಾವು ಅಕ್ಕಿ ಡಬ್ಬದಲ್ಲಿ ಹಾಕೋದ್ರಿಂದ ಅಕ್ಕಿಯಲ್ಲಿ ಹುಳ ಆಗುತ್ತೆ ಅನ್ನೋ ಸಮಸ್ಯೆನೂ ಇರೋಲ್ಲ, ನಮಗೂ ಟೆನ್ಷನ್ ಇರೋಲ್ಲ. ಏನಪ್ಪ ಮಾಡೋದು, ಯಾವಾಗಲೂ ಕ್ಲೀನ್ ಮಾಡ್ತಾನೇ ಇರಬೇಕು ಅನ್ನೋ ಸಮಸ್ಯೆನೂ ಸಹ ಇರೋದಿಲ್ಲ. ಕೆಲವು ಮನೆಗಳಂತೂ ಬೇಗ ಬೇಗ ಅಕ್ಕಿ ಹುಳ ಆಗ್ತಾ ಇರುತ್ತೆ. ಆವಾಗ ಅವರಿಗೆ ಒಂದೇ ಟೆನ್ಷನ್ ಆಗ್ತಿರುತ್ತೆ, ಏನಪ್ಪ ಮಾಡೋದು, ಇನ್ನೂ ಅಕ್ಕಿ ಕ್ಲೀನ್ ಮಾಡಿ ಒಂದು ವಾರನೂ ಸಹ ಆಗಿಲ್ಲ, ಇಷ್ಟು ಬೇಗ ಹುಳ ಆಗ್ಬಿಟ್ಟಿದೆಯಲ್ಲ ಅನ್ನೋ ಟೆನ್ಷನ್ ಆಗ್ತಾ ಇರುತ್ತೆ. ಆ ಟೆನ್ಷನನ್ನು ನೀವು ದೂರ ಮಾಡ್ಕೋಬೇಕು ಅನ್ನೋದಾದರೆ ಈ ಟಿಪ್ಸು ಫಾಲೋ ಮಾಡಿ, ಖಂಡಿತ ವರ್ಕ್ ಆಗುತ್ತೆ ಇದು. ನೀವು ಒಂದ್ಸರಿ ಹಾಕಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ನಿಮಗಿನ್ನೂ ಒಳ್ಳೊಳ್ಳೆ ಟಿಪ್ಸ್ಗಳು ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ವೀಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ದುಡ್ಡು ಏನೂ ಖರ್ಚಾಗೋದಿಲ್ಲ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ. ನಾ ಇನ್ನು ನೀವು ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ವೀಡಿಯೋ ಹಾಕೋದಕ್ಕೆ ನಮಗೂ ಸ್ಫೂರ್ತಿ ಆಗುತ್ತೆ. ನೋಡಿ, ಅದನ್ನೆಲ್ಲ ಸ್ಫಟಿಕ ಕಲ್ಲೆಲ್ಲನೂ ಪಟ್ನ ಕಟ್ಟಿದ್ವಲ್ಲ, ಆ ಪಟ್ನ ಎಲ್ಲನೂ ಈ ಥರ ಅಕ್ಕಿ ಒಳಗಡೆ ಈ ಥರ ಹಾಕ್ಬಿಡ್ಬೇಕು. ಅಕ್ಕಿ ಒಳಗೆ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ನೀವು ಎಷ್ಟೇ ದಿನ ಇಟ್ಟರೂ ಅಕ್ಕಿ ಹುಳ ಆಗೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.